ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನೀವು ನಂಬಿದ ದೈವಶಕ್ತಿಗಳು ನಿಮ್ಮನ್ನು ಯಾವ ರೀತಿ ಅನುಗ್ರಹಿಸಲಿದ್ದಾರೆ, ಹಾಗೆ ಈ ತಿಂಗಳಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ಕಂಡುಕೊಳ್ತೀರಾ, ಅದಕ್ಕೆ ಮಾಧ್ಯಮವಾಗಿ ಗುರುವು ನಿಮಗೆ ಯಾವೆಲ್ಲ ರೀತಿಯಲ್ಲಿ ಸಹಾಯ ಮಾಡ್ತಾರೆ ಅನ್ನೋದಾದರೆ, ಮೊದಲನೇದಾಗಿ ಬ್ಯಾಲೆನ್ಸ್. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ಗುರುವನ್ನು, ನೀವು ನಂಬಿದ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡ್ತಾ, ಮನದಲ್ಲಿ ನೆನಪು ಮಾಡ್ಕೊಳ್ತಾ, ಕಣ್ಣು ಮುಚ್ಚಿ ಪ್ರಾರ್ಥಿಸಿ ರೀಡಿಂಗನ್ನು ನೋಡಿ. ಖಂಡಿತವಾಗಿಯೂ ನಿಮ್ಮ ಇಷ್ಟ ದೇವರ ಹಾಗೆ ಗುರುವಿನ ಒಂದು ಪ್ರಬಲವಾದ ಮಾರ್ಗದರ್ಶನ ಹಾಗೆ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಬ್ಯಾಲೆನ್ಸ್ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸಮತೋಲನದ ಅಗತ್ಯ ಇದೆ. ಈ ಮೊದಲ ವಾರದಲ್ಲಿ ಇದರ ಅವಶ್ಯಕತೆ ನಿಮಗೆ ಬಹಳನೇ ಇದೆ. ಮನಸ್ಸು, ದೇಹ, ಭಾವನೆಗಳ ನಡುವೆ ಒಂದು ಸಾಮರಸ್ಯ ಬೇಕೇ ಬೇಕು ಅಂತ ಹೇಳಿ ಬರ್ತಾ ಇದೆ. ಮೊದಲನೇದಾಗಿ ನೀವು ಯಾವುದಾದ್ರೂ ಒಂದು ವಿಷಯದಲ್ಲಿ ಹೆಚ್ಚು ಒತ್ತಡವನ್ನು ಹಾಕ್ತಾ ಇದ್ದೀರಾ, ನಿಮ್ಮ ಶಕ್ತಿ ಮತ್ತು ನಿಮ್ಮ ಸಮಯ, ಭಾವನೆ ಸಮತೋಲನದಲ್ಲಿ ನೀವು ಈ ಸಮಯದಲ್ಲಿ ಇಟ್ಕೊಳ್ಳೇಬೇಕು. ಇಲ್ಲ ಅಂದರೆ ಪರಿಸ್ಥಿತಿಗಳು ಇನ್ನೂ ಹೆಚ್ಚು ಒತ್ತಡಕ್ಕೆ ಒಳಗಾಗ್ತದೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಕೋಪ ಯಾರೋ ತೋರಿಸ್ತಾ ಇದ್ದಾರೆ ಅಂದರೆ ಅವರಿಗೆ ತಿರುಗಿ ಕೋಪವನ್ನೇ ತೋರಿಸ್ಬೇಕು ಅನ್ನೋದು ಅಗತ್ಯ ಇಲ್ಲ ಅನ್ನೋ ರೀತಿಲಿ ಬರ್ತಾ ಇದೆ. ಸ್ವಲ್ಪ ಸಂಯಮದಿಂದ, ಸಹನೆಯಿಂದ ವರ್ತಿಸಿ, ಪರಿಸ್ಥಿತಿಗಳು ಬದಲಾಗ್ತವೆ. ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಕೂಡ ನಿಮ್ಮ ಮನಸ್ಸಿಗೆ ಮತ್ತು ದೇಹಕ್ಕೆ ಸ್ವಲ್ಪ ವಿಶ್ರಾಂತಿಯನ್ನು ಕೊಡಬೇಕು. ಅದನ್ನು ಧ್ಯಾನದ ಮೂಲಕ, ಗುರುವಿನ ಸ್ಮರಣೆ ಮೂಲಕ ಕೊಟ್ಟಾಗ ನಿಮ್ಮ ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಒತ್ತಡ ಆಗಿರ್ಬೋದು ಹೀಲ್ ಆಗುತ್ತೆ. ಒಂದು ಒಳ್ಳೆಯ ಉತ್ಸಾಹದಾಯಕವಾದ ಆರೋಗ್ಯ ಮತ್ತು ಒಂದು ಶಕ್ತಿ ನಿಮಗೆ ರವಾನೆ ಆಗುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಈ ಸಮಯದಲ್ಲಿ ದೈವಶಕ್ತಿಗಳ ಮೇಲೆ, ಗುರುವಿನ ಮೇಲೆ ಹೃದಯದಿಂದ ವಿಶ್ವಾಸ, ಪ್ರೀತಿಯನ್ನು ಬೆಳೆಸುವ ಒಂದು ದಾರಿಯನ್ನು ಕಂಡುಕೊಂಡಿದ್ದೀರಲ್ಲ, ಇದು ನಿಮ್ಮ ಆತ್ಮವನ್ನು ಮೃದುವಾಗಿಸ್ತಾ ಇದೆ. ಹಾಗೆ ಶಾಂತಿ ನೀಡಲಿಕ್ಕೆ ನಿಮ್ಮ ಜೀವನಕ್ಕೆ ದೈನಂದಿನ ಒಂದು ಕೆಲವು ವಿಚಾರಗಳಲ್ಲಿ ನಿಮಗೆ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ಸಹಕಾರ ನೀಡ್ತಾ ಇದೆ. ನಿಮ್ಮ ಈಗಿನ ಕರ್ಮಗಳ ಉದ್ದೇಶ ಮತ್ತು ನಿಮ್ಮ ಈಗಿನ ಭಕ್ತಿಯಲ್ಲಿ ಇರುವ ಒಂದು ಶ್ರದ್ಧೆ, ವಿಶ್ವಾಸ, ನಿಷ್ಕಲ್ಮಶವಾದ ಭಾವ ನಿಮ್ಮ ಜೀವನಕ್ಕೆ ಹೊಸದೊಂದು ಅಧ್ಯಾಯವನ್ನು ಸೃಷ್ಟಿಸಿಕೊಡ್ತಾ ಇದೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ನೀವು ಪ್ರಗತಿಯನ್ನು ಆದಷ್ಟು ಬೇಗನೆ ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಇದರ ಸೂಚನೆ ಕೂಡ ನಿಮಗೆ ಸಿಗ್ತಾ ಇದೆ. ಈಗ ಒಂದು ಮನಸ್ಸಿನಲ್ಲಿ ನೆಮ್ಮದಿ ಮೂಡುವ ಮೂಲಕ, ಅಂದರೆ ನೀವು ಮಾಡ್ತಾ ಇರುವ ದೈವಾರಾಧನೆ, ಗುರುವಿನಲ್ಲಿ ಒಂದು ದೀಪ ಬೆಳಗೋದಾಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ, ಗುರುವಿನ ಸ್ಮರಣೆ, ಹಾಗೆ ಕುಲದೇವರ ಸ್ಮರಣೆ, ಇಷ್ಟ ದೇವರ ಸ್ಮರಣೆ ಮತ್ತು ಒಂದು ಕೃತಜ್ಞತಾ ಭಾವ, ಇವು ನಿಮ್ಮ ಶಕ್ತಿಯನ್ನು ಹೆಚ್ಚು ವೃದ್ಧಿಸ್ತಾ ಇದ್ದಾವೆ. ಅಂದರೆ ಒಂದು ನಕಾರಾತ್ಮಕತೆಯನ್ನು ನಿಮ್ಮಿಂದ ಆದಷ್ಟು ದೂರನೇ ಇಡ್ತಾ ಇದ್ದಾವೆ, ಇದಕ್ಕೆ ಸಹಾಯ ಮಾಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ನೀವು ಎಷ್ಟು ಗುರುವಿನಲ್ಲಿ ಸೆರೆಂಡರ್ ಆಗಿದ್ದೀರೋ ಒಂದು ಭಕ್ತಿಯ ಭಾವದಿಂದ, ಅಷ್ಟೇ ನಿಮಗೆ ಒಂದು ಒಳ್ಳೆಯ ಬಾಗಿಲು ತೆರೆಯುತ್ತೆ. ಅವಕಾಶಗಳದ್ದಾಗಿರ್ಬೋದು, ನೀವು ಬಯಸ್ತಾ ಇರುವ ಒಂದು ಒಳ್ಳೆಯ ಉದ್ದೇಶಗಳದ್ದಾಗಿರ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ.
ಹಾಗೆ ಇದರ ಜೊತೆ ನಿಮಗೆ ಒಂದು ಭಯ ಇರ್ಬೋದು, ಆತಂಕ ಇರ್ಬೋದು, ಏನೋ ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇವೆಲ್ಲವೂ ದೂರವಾಗ್ತವೆ ಅನ್ನೋ ಸೂಚನೆ ಕೂಡ ಇಲ್ಲಿ ನಿಮಗೆ ಗುರು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಗುರುಬಲ ನಿಮಗೆ ಹೆಚ್ಚಾಗಿದೆ ಅನ್ನೋ ರೀತಿಲಿ ಇಲ್ಲಿ ಒಂದು ವಿಚಾರ ರೆಸನೆಟ್ ಆಗ್ತದೆ. ಇದರಿಂದ ವಿಳಂಬವಾಗಿದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿರೀಕ್ಷೆ ಇಲ್ಲದೆ ಸಪೋರ್ಟ್ ಕೂಡ ನಿಮಗೆ ಕೆಲವರಿಂದ ಸಿಗುತ್ತೆ. ಅದು ಸಹಾಯದ ಮೂಲಕ ಆಗಿರ್ಬೋದು, ಇಲ್ಲವೇ ನಿಮಗೆ ಅವರೇ ಏನಾದರೂ ಬಂದು ಕೊಡುವ ಮೂಲಕ ಆಗಿರ್ಬೋದು, ನಿಮಗೆ ಒಂದು ಸಪೋರ್ಟ್ ಸಿಗುತ್ತೆ ಅನಿರೀಕ್ಷಿತವಾಗಿ. ಇದರ ನಿರೀಕ್ಷೆನೂ ನೀವು ಮಾಡಿರೋದಿಲ್ಲ. ಇದು ಗುರುಬಲದಿಂದ ಅವರ ಪಾದಗಳಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಶರಣಾಗಿರೋದ್ರಿಂದ ಈ ರೀತಿಯ ಒಂದು ಬದಲಾವಣೆ ಅನಿರೀಕ್ಷಿತವಾಗಿ ನಿಮ್ಮನ್ನು ಆಶ್ಚರ್ಯಗೊಳಿಸ್ತಾ ಇದೆ. ನಾನು ಗುರುವಿನಿಂದ ಒಂದು ಗೈಡೆನ್ಸನ್ನು ಈ ಸಮಯದಲ್ಲಿ ಪಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರನೇ ನಾನು ಭಾವನಾತ್ಮಕವಾಗಿ ಅವ್ರ ಜೊತೆ ಸ್ಪಂದಿಸಲಿಕ್ಕೆ ಸಾಧ್ಯವಾಗಿದೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಈಗ ನಿಮಗೆ ಯೋಚನೆ ಬರ್ತಾ ಇದೆ. ಈ ತಿಂಗಳು ಕೆಲವರ ಎನರ್ಜಿ ಪ್ರಕಾರ ಗುರುವಿನ ಬಲ ಹೆಚ್ಚಾಗಿ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾದೆ. ಇದರಿಂದ ವಿವಾಹಕ್ಕಾಗಿ ಬಹಳ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದು ನಡೆಯುತ್ತೆ ಅನ್ನೋ ರೀತಿಲಿ ಬರ್ತಾದೆ. ಹಾಗೆ ಹೊಸ ಅವಕಾಶಗಳು ಕೂಡ ನಿಮಗೆ ಸಿಗ್ತವೆ. ಮತ್ತು ಲಾಭ, ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ, ಸುಧಾರಣೆಗಳು ಕೂಡ ಸಿಗುತ್ತೆ. ಈ ತಿಂಗಳಲ್ಲಿ ತುಂಬ ಬದಲಾವಣೆಯನ್ನು ನೀವು ಪಡ್ಕೊಳ್ತೀರಾ. ಹಾಗಾಗಿ ಇಲ್ಲಿ ಇನ್ನೊಂದು ಮಹತ್ವಪೂರ್ಣ ಬದಲಾವಣೆ ಏನಪ್ಪ ನಿಮಗೆ ಅಂದರೆ, ಆಶೀರ್ವಾದದ ಮೂಲಕ, ಗೈಡೆನ್ಸ್ ಮೂಲಕ ಸಿಗ್ತಾ ಇದೆ ಅಂದರೆ, ಈ ತಿಂಗಳಲ್ಲಿ ನೀವು ಯಥೇಚ್ಛವಾಗಿ ಧ್ಯಾನ ಮಾಡಬೇಕು, ಸ್ಮರಣೆ ಮಾಡಬೇಕು, ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಮಾತಾಡಲೂಬಾರ್ದು. ಅಂದರೆ ಈಗ ಯಾರೋ ಒಂದು 4 ಜನ ನಿಮ್ಮ ಎದುರಿಗೆ ಬಂದಿದ್ದಾರೆ, ಏನೋ ಯಾರದ್ದೋ ಬೇರೆ ವಿಚಾರ ಹೇಳೋಕ್ಕೆ, ಇಲ್ಲ ಫೋನ್ ಮೂಲಕ ಆಗಿರ್ಬೋದು ಹೇಳಕ್ಕೆ ಬಯಸ್ತಾ ಇದ್ದಾರೆ ಬೇರೆಯವರದ್ದು ಅಂದರೆ ಖಂಡಿತವಾಗಿಯೂ ನೀವು ಅದರ ಕಡೆ ಗಮನ ಕೊಡಬಾರ್ದು. ಅದರಿಂದ ಹೇಗಾದರೂ ತಪ್ಪಿಸ್ಕೊಳ್ಬೇಕು. ಅಂದರೆ ಅವರ ಎನರ್ಜಿ ನಿಮ್ಮ ಮೇಲೆ ಪ್ರಭಾವ ಬೀರದಂತೆ ನೀವು ನೋಡ್ಕೊಳ್ಬೇಕು. ಅಂದರೆ ಅದು ನೆಗೆಟಿವ್ ಎನರ್ಜಿ, ಅದನ್ನು ನಿಮ್ಮ ಮೇಲೆ ಬೀಳಿಸ್ಕೊಳ್ಬಾರ್ದು ಆ ಪ್ರಭಾವವನ್ನು. ಆ ರೀತಿ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಬೇಕು. ನಿಮ್ಮ ಗುರಿಯತ್ತ ನೀವು ಗಮನ ಕೊಡಬೇಕು. ಇದರ ಬಗ್ಗೆ ನಿಮಗೆ ಎಚ್ಚರಿಕೆ ಇರಲೇಬೇಕು ಅನ್ನೋ ರೀತಿಯಲ್ಲಿ ಸೂಚನೆ ಸಿಗ್ತಾ ಇದೆ. ಯಾಕಂದರೆ ಈ ತಿಂಗಳು ಬಹಳ ಮಹತ್ವಾಕಾಂಕ್ಷೆ ಉಳ್ಳ ಒಂದು ತಿಂಗಳಾಗಿದೆ. ಆದ್ದರಿಂದ ಇದರ ಒಂದು ಕೊನೆ ಹೇಗಿರುತ್ತೋ ಆರಂಭವೂ ಕೂಡ ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಹೋಗಲಿಕ್ಕೆ ಒಂದು ತಿರುವನ್ನು ತಂದುಕೊಡುತ್ತೆ. ಹಾಗಾಗಿ ಅನಗತ್ಯ ವಿಚಾರಗಳ ಬಗ್ಗೆ, ಅನಗತ್ಯ ಜನರು ಏನು ಮಾತಾಡ್ತಾರಲ್ಲ, ಹೇಳಲಿಕ್ಕೆ ಬರ್ತಾರಲ್ಲ, ಅವರ ವಿಚಾರವನ್ನು ಇಗ್ನೋರ್ ಮಾಡಿ, ಕೆಲವೊಂದು ಸಾರಿ ಅವರನ್ನು ಕೂಡ ಇಗ್ನೋರ್ ಮಾಡಿ ನಿಮ್ಮ ಕರ್ತವ್ಯದ ಕಡೆ ಗಮನ ಕೊಡಿ. ಅಂದರೆ ನಿಮ್ಮ ಒಂದು ಕುಟುಂಬ ಆಗಿರ್ಬೋದು, ಅದರ ಜವಾಬ್ದಾರಿ ಆಗಿರ್ಬೋದು, ಈ ತಿಂಗಳಲ್ಲಿ ನೀವು ಏನೆಲ್ಲ ಮಾಡ್ಕೊಳ್ಬೇಕು ನಿಮ್ಮ ಜೀವನದ ಒಂದು ನಿಮಿತ್ತ ಅಂತ ಹೇಳಿ ಅಂದ್ಕೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಗಮನ ಹರಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅದೃಷ್ಟದ ಬೆಂಬಲ ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಜೀವನದ ಸಮಸ್ಯೆಗಳು ಕೊನೆಗೊಂಡು ಆಧ್ಯಾತ್ಮಿಕ ಆಸಕ್ತಿ ಹೆಚ್ಚಾಗತ್ತೆ. ಈಗ ಅದರ ಅನುಭವಕ್ಕೆ ನೀವು ಸಾಕ್ಷಿ ಆಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತದೆ. ಹಾಗೆ ಹಳೆಯ ಅಧ್ಯಾಯ ಮುಕ್ತಾಯವಾಗಿ ಹೊಸ ಅಧ್ಯಾಯದಲ್ಲಿ ನೀವೇ ನಿಮ್ಮ ಕರ್ಮದ ಉದ್ದೇಶಗಳೊಂದಿಗೆ ಆ ಅಧ್ಯಾಯವನ್ನು ಒಳ್ಳೆ ರೀತಿಲಿ ಬರೆದುಕೊಳ್ತಾ ಇದ್ದೀರಾ. ಹಾಗಾಗಿ ಮುಂದಿನ ಭವಿಷ್ಯ ಸುರಕ್ಷಿತವಾಗಿದೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಗುರುವಿನ ದೃಷ್ಟಿ ನಿಮ್ಮ ಮೇಲಿದೆ. ಅವರು ನಿಮ್ಮನ್ನು ಹಂತ ಹಂತವಾಗಿ ಗಮನಿಸ್ತಾ ಇರೋದ್ರಿಂದ ವಿವಾಹದ ಅವಕಾಶಗಳು ಹೆಚ್ಚಾಗಿ ಸಿಗ್ತವೆ. ಕೆಲಸದ ಒತ್ತಡಗಳು ಕಡಿಮೆಯಾಗಿ ವಿವಾಹಿತ ಜೀವನದಲ್ಲಿ ಸಂತೋಷ ಹೆಚ್ಚಾಗತ್ತೆ. ಹೊರಗಡೆ ಸ್ವಲ್ಪ ತಿರುಗಾಟನೂ ಮಾಡ್ತೀರಾ, ಯಾವುದಾದ್ರೂ ತೀರ್ಥಕ್ಷೇತ್ರ ಆಗಿರ್ಬೋದು. ಹಾಗೆ ನಿಮಗೆ ಇಷ್ಟವಾದ ಕೆಲವು ಪ್ಲೇಸ್ಗಳಿಗೆ ನೀವು ಪ್ರಯಾಣ ಬೆಳೆಸ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಪ್ರಯಾಣ ಸುಖಕರವಾಗಿರುತ್ತೆ. ಆದರೆ ಇಲ್ಲಿ ಒಂದು ಸಣ್ಣ ಎಚ್ಚರಿಕೆಯ ಸೂಚನೆ ನಿಮಗೆ ಸಿಗ್ತಾ ಇದೆ. ನಿಮ್ಮ ಫೋನ್ ಆಗಿರ್ಬೋದು, ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಇವರ ಕಡೆ ನೀವು ಗಮನ ಕೊಡಲೇಬೇಕು. ಅಂದರೆ ಮುಕ್ಕಾಲು ಭಾಗ ನೀವು ಇದರ ಬಗ್ಗೆ ಗಮನ ಇಟ್ಕೊಳ್ಳೇಬೇಕು. ಇಲ್ಲ ಅಂದರೆ ಏನೋ ಸ್ವಲ್ಪ ಸಮಸ್ಯೆ ಬರುತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ.
ಪ್ರಯಾಣದಲ್ಲಿ ಹೊರಟವರಿಗೆ. ಹಾಗಾಗಿ ನೀವು ಗುರುವನ್ನು ಸ್ಮರಣೆ ಮಾಡ್ಕೊಳ್ಳಿ, ಸಚ್ಚರಿತ್ರೆ ಇಟ್ಕೊಳ್ಳಿ, ಜೊತೆಗೆ ಓದ್ತಾ ಇರಿ. ಆವಾಗವಾಗ ಟೈಮ್ ಸಿಕ್ಕಾಗಲೆಲ್ಲ ಎಲ್ಲೋ ಒಂದು ರೀತಿಲಿ ಅವರ ನಾಮಸ್ಮರಣೆ ನಿಮಗೆ ರಕ್ಷಣೆ ನೀಡುತ್ತೆ. ಏನೋ ಒಂದು ದೊಡ್ಡ ಅನಾಹುತ ಆಗೋದನ್ನು ತಪ್ಪಿಸಿ ನಿಮಗೆ ಸಣ್ಣದಾಗಿ ಈ ರೀತಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋ ರೀತಿಲಿ ಒಂದು ಸೂಚನೆ ಅಂತೂ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ನಿಮ್ಮ ಪ್ರಯಾಣದಲ್ಲಿ ನಿಮಗೆ ತುಂಬ ನಿಮ್ಮ ಮೇಲೆ, ನಿಮ್ಮ ವಸ್ತುಗಳ ಮೇಲೆ, ನಿಮ್ಮನ್ನು ಯಾರು ಕರ್ಕೊಂಡು ಹೋಗಿರ್ತಾರೆ, ಇಲ್ಲ ನೀವು ಯಾರ ಜೊತೆ ಹೋಗಿರ್ತೀರಾ, ಮತ್ತು ನಿಮ್ಮ ಮಕ್ಕಳು ಎಲ್ಲರ ಮೇಲೆ ಗಮನ ಇರಲೇಬೇಕು, ನಿಗಾ ಇಡಿ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಫೋನ್ ನೋಡೋ ಬರೋದಲ್ಲಾಗಿರ್ಬೋದು, ಇಲ್ಲ ಆ ಕಡೆ ಈ ಕಡೆ ನೋಡೋ ವಿಚಾರದಲ್ಲಾಗಿರ್ಬೋದು, ನೀವು ಮೈ ಮರಿಬಾರ್ದು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಕೆಲವರು ಈಗಾಗಲೇ ನೀವು ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ ಡಿಸೆಂಬರ್ ತಿಂಗಳಲ್ಲಿ ಎಲ್ಲಿಗಾದರೂ ಪ್ರಯಾಣ ಮಾಡಬೇಕು ಅಂತ ಹೇಳಿ, ಅಂಥವರಿಗೆ ಇದು ಸೂಚನೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಿ ಅಷ್ಟೇ. ಈ ಡಿಸೆಂಬರ್ ತಿಂಗಳಲ್ಲಿ ಎರಡನೇ ಸಂಖ್ಯೆಯನ್ನು ಯಾರು ಇಷ್ಟಪಡ್ತೀರಾ? 5ರ ಸಂಖ್ಯೆ ಮತ್ತು 9ರ ಸಂಖ್ಯೆ ಪದೇ ಪದೇ ಕಾಣಿಸ್ಕೊಳ್ಬೋದು, ಇಲ್ಲ ಅದು ನಿಮಗೆ ಇಷ್ಟವಾದ ಸಂಖ್ಯೆ ಆಗಿರ್ಬೋದು. ಇಂತಹ ಅವರಿಗೆ ಉಲ್ಲಾಸ ಮತ್ತು ಸಮೃದ್ಧಿ ಹೆಚ್ಚಾಗುವ ಒಂದು ಸೂಚನೆ ಸಿಗ್ತದೆ. ಹಾಗೆ 6ನೇ ಸಂಖ್ಯೆ ಮತ್ತು 8ನೇ ಸಂಖ್ಯೆ ಹೊಂದಿರುವವರು ಕೂಡ ಜೀವನದಲ್ಲಿ ಏರಿಳಿತಗಳನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ಸ್ವಲ್ಪ ಸಂತೋಷನೂ ಸಿಗ್ಬೋದು, ಕೆಲವೊಂದು ಸರಿ ದುಃಖನೂ ಸಿಗ್ಬೋದು ಅನ್ನೋ ರೀತಿಯಲ್ಲಿ ಬರ್ತದೆ. ಗುರುವಿನಲ್ಲಿ ಶರಣಾಗಿ. ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮಗೆ ಅನಿರೀಕ್ಷಿತ ಆರ್ಥಿಕ ಲಾಭಗಳು ಎದುರಾಗ್ತವೆ. ಹಾಗೆ ದೇಶ ಮತ್ತು ವಿದೇಶಗಳಲ್ಲಿ ಪ್ರಯಾಣ ಮಾಡ್ತೀರಾ ಅಂತ ಹೇಳಿ ಬರ್ತಾ ಇದೆ. ಅಂದರೆ ವಿದೇಶಕ್ಕಾದರೂ ಹೋಗ್ಬೋದು, ಇಲ್ಲ ಇಲ್ಲೇ ಇದೇ ದೇಶದಲ್ಲಿ ಕೂಡ ಸುತ್ತಾಡಬಹುದು. ನಿಮ್ಮ ಮಕ್ಕಳ ಶಿಕ್ಷಣದಲ್ಲಿ ಸ್ವಲ್ಪ ಉನ್ನತಿ ಕಾಣುತ್ತೆ ಅನ್ನೋ ರೀತಿಲಿ ಬರ್ತದೆ. ನೀವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚು ಅವರು ವಿದ್ಯಾಭ್ಯಾಸದ ಕಡೆ ಗಮನ ಕೊಡ್ತಾರೆ. ಯಾಕಂದರೆ ನಿಮ್ಮ ಒಂದು ಬ್ಲೆಸ್ಸಿಂಗ್ ಅವರಿಗೋಸ್ಕರ ಸಿಗ್ತಾ ಇದೆ. ಅಂದರೆ ನೀವು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇರೋದು, ಏನೋ ಒಂದು ಪೂಜೆ ಮಾಡ್ತಾ ಇದ್ದೀರ ಅಂದರೆ ಖಂಡಿತವಾಗಿಯೂ ಅವರಿಗೆ ಪರಿವರ್ತನೆ ಆಗಲಿಕ್ಕೆ ಇದು ಕಾರಣವೂ ಕೂಡ ಆಗ್ತಾ ಇದೆ. ನಿಮ್ಮ ಕೆಲಸದ ಜಾಗದಲ್ಲಿ ಒಂದು ಯಶಸ್ಸು ಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಖಂಡಿತವಾಗಿಯೂ ಯಶಸ್ಸು ಸಿಗುತ್ತೆ. ಈ ಸಮಯದಲ್ಲಿ ನೀವೇನಲ್ಲಿ ಬಡ್ತಿ ಬೇಕು, ಇಲ್ಲ ಸಂಬಳ ಜಾಸ್ತಿ ಆಗಬೇಕು, ಇಲ್ಲ ಇನ್ಯಾವುದೋ ರೀತಿ ಕಿರಿಕಿರಿ ಇದೆ, ಅದರಲ್ಲಿ ಒಂದು ಅಸಮಾಧಾನ ಉಂಟಾಗಿತ್ತಲ್ಲ, ಅದರಲ್ಲಿ ನಿಮಗೆ ಒಂದು ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದರೆ ಅದರ ಪ್ರಾರ್ಥನೆ ಇತ್ತು, ಖಂಡಿತವಾಗಿಯೂ ಅದು ನಿಮ್ಮ ಪರವಾಗಿ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಹಾಗೆ ಇಲ್ಲಿ ಗುರುವಿನ ಬಲ ಹೆಚ್ಚಾಗಿರೋದ್ರಿಂದ ನೀವು ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು, ಇಲ್ಲ ಓದಬೇಕು ಅಂತ ಹೇಳಿ ಕನಸು ಇಟ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಇಲ್ಲಿ ನಿಮಗೆ ಒಳ್ಳೆಯ ಸೂಚನೆ ಸಿಗ್ತಾ ಇದೆ. ಖಂಡಿತ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ನಿಮಗೆ ಸಿಗ್ತಾ ಇದೆ. ನೀವು ಗುರುವಿನಲ್ಲೇ ದೃಢವಾದ ವಿಶ್ವಾಸವಿಟ್ಟು ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ಅದರಲ್ಲಿ ಏನೇ ಅಡೆತಡೆಗಳಿದ್ದರೂ ಅವುಗಳು ನಿವಾರಣೆಯಾಗಿ ಬಾಬಾ ನಿಮಗೆ ನೀವು ಅಂದ್ಕೊಂಡಿರುವ ದಿಕ್ಕಿನ ಕಡೆ ಕರ್ಕೊಂಡು ಹೋಗ್ತಾರೆ. ನಿಮ್ಮ ಮಕ್ಕಳಿಂದ ನಿಮಗೆ ಒಂದು ಒಳ್ಳೆಯ ಸುದ್ದಿ ಸಿಗುತ್ತೆ. ಯಾಕಂದರೆ ನೀವು ಅವರಿಗೋಸ್ಕರ ದಿನನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ನಿಮ್ಮ ಒಂದು ಬ್ಲೆಸ್ಸಿಂಗ್ ಅವರ ಮೇಲೆ ಕೆಲಸ ಮಾಡಿದೆ. ಹಾಗಾಗಿ ಅವರಿಂದ ಒಂದು ಒಳ್ಳೆಯ ಸುದ್ದಿ ನಿಮಗೆ ಖಂಡಿತ ಸಿಗುತ್ತೆ ಇದೇ ತಿಂಗಳಲ್ಲಿ. ಗುರು ಇಲ್ಲಿ ನಿಮಗೆ ಲಾಭವನ್ನು ಸೂಚಿಸ್ತಾ ಇರೋದ್ರಿಂದ ನಿಮಗೆ ಇಲ್ಲಿ ಒಂದು ಸುವರ್ಣ ಅವಧಿ ಆಗಬಹುದು ಈ ಒಂದು ತಿಂಗಳು ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗಾಗಿ ಹೊಸ ಆದಾಯದ ಮೂಲಗಳು ಹೊರಹೊಮ್ಮತವೆ, ಹಳೆಯ ಆಸೆಗಳು ಈಡೇರ್ತವೆ. ಮತ್ತು ನಿಮ್ಮ ಸಾಮಾಜಿಕ ವಲಯ ಒಂದೇನು ಸಮಾಜ ಸೇವೆ ಮಾಡ್ತಾ ಇದ್ದೀರೋ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಇನ್ನೂ ಜನರು ಹೆಚ್ಚಾಗಿ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ಪ್ರತಿಷ್ಠೆ ಮತ್ತು ವೃತ್ತಿಯ ಬೆಳವಣಿಗೆಯೂ ಸಹ ಇಲ್ಲಿ ಸಾಧ್ಯವಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ನೀವು ಪ್ರಯಾಣಿಸುವ ಅವಕಾಶವನ್ನು ಸಹ ಪಡಿತಾ ಇದ್ದೀರಾ, ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನೋ ರೀತಿಯಲ್ಲಿ ಮತ್ತೊಮ್ಮೆ ಬರ್ತಾ ಇದೆ.
ಇಲ್ಲಿ ನಿಮ್ಮ ಜಾಣತನವನ್ನು ಹಾಗೆ ಬುದ್ಧಿವಂತಿಕೆಯನ್ನು ತೋರಿಸುವ ಕ್ಷಣವಾಗಿದೆ. ಹಾಗಾಗಿ ನೀವು ಹೊರಗಡೆ ತಿರುಗಾಟ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಬಗ್ಗೆ ನಿಮಗೆ ಗಮನ ಇರಲೇಬೇಕು, ನಿಮ್ಮವರ ಬಗ್ಗೆನೂ ಇರಬೇಕು, ನಿಮ್ಮ ವಸ್ತುಗಳ ಬಗ್ಗೆನೂ ಇರಬೇಕು. ನೀವು ಒಪ್ಪಂದಗಳನ್ನು ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಖಂಡಿತವಾಗಿಯೂ ತೀರ್ಮಾನ ಮಾಡಿ ಅಂತಿಮಗೊಳಿಸ್ಕೊಳ್ತೀರಾ. ಕೆಲವರ ಎನರ್ಜಿ ಪ್ರಕಾರ ಬರ್ತಾ ಇದೆ. ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ನೀವು ಈ ತಿಂಗಳಲ್ಲಿ ತೋರಿಸ್ತೀರಾ. ಇದರಿಂದ ಗುರುವಿನ ಬೆಂಬಲ ಸಿಗುತ್ತೆ. ಹಾಗೆ ಈ ಸಮಯದಲ್ಲಿ ನೀವು ದೇಶ ಅಥವಾ ವಿದೇಶಗಳಲ್ಲಿ ಪ್ರಯಾಣ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಮತ್ತೊಮ್ಮೆ ಬರ್ತಾ ಇದೆ. ಧಾರ್ಮಿಕ ಮತ್ತು ಶುಭ ಕಾರ್ಯಗಳಲ್ಲಿ ನೀವು ತುಂಬ ಭಾಗವಹಿಸ್ತೀರಾ ಈ ತಿಂಗಳಲ್ಲಿ ಅನ್ನೋದು ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಹುಷಾರಾಗಿರಿ. ಕೆಲವೊಂದು ಕಡೆ ನಿಮ್ಮ ಹೆಸರು ಗುರುತಿಸಲಾಗತ್ತೆ, ಅದರಿಂದ ಅಲ್ಲಿ ನಿಮಗೆ ಒಂದು ಪ್ರಶಂಸೆ ಸಿಗುತ್ತೆ, ಒಂದು ಉಡುಗೊರೆ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ವಿಚಾರ. ನಿಮ್ಮ ಅಧಿಕಾರದ ಒಂದು ಪ್ರಭಾವ ಹೆಚ್ಚಾಗತ್ತೆ. ಯಾವ ಕೆಲಸದಲ್ಲೇ ಇರಲಿ ಅಲ್ಲಿ ನಿಮಗೆ ಒಂದು ವಿಶೇಷವಾದ ಸ್ಥಾನ, ಮಾನ, ಗೌರವ ಸಿಗುತ್ತೆ. ಆಹ್ಲಾದಕರ ಅನುಭವಗಳನ್ನು ನೀವು ಈ ತಿಂಗಳಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ಅನುಭವಿಸ್ತೀರಾ. ಹಾಗಾಗಿ ಈ ತಿಂಗಳಲ್ಲಿ ನೀವು ತುಂಬ ದೈವಿಕ ಒಂದು ಮನೋಭಾವವನ್ನು ಹೊಂದಿರಬೇಕು. ಆಧ್ಯಾತ್ಮಿಕತೆ ಕಡೆ ನಿಮ್ಮ ಒಲವು ಹೆಚ್ಚಿರಲಿ. ಹಾಗೆ ಯಾರ ಬಗ್ಗೆಯೂ ಯೋಚಿಸೋದು ಬೇಡ. ಕೆಲವರು ಏನೋ ಒಂದು ನಕಾರಾತ್ಮಕತೆಯ ಮಾತುಗಳನ್ನು ಆಡಲಿಕ್ಕೆ ಬರ್ತಾ ಇದ್ದಾರೆ ಅಂದರೆ ಅವರಿಂದ ದೂರನೇ ಇರಲಿ. ಅವರ ಮಾತುಗಳನ್ನು ಇಗ್ನೋರ್ ಮಾಡಿ, ಅವರ ಒಂದು ಎನರ್ಜಿ ನಿಮ್ಮ ಮೇಲೆ ಹರಿದಾಡುವಂತೆ ಮಾಡ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದಾರೆ. ಯಾವುದೋ ಒಂದು ಪ್ರಾರಬ್ಧ ಕರ್ಮದ ಅನುಸಾರವಾಗಿ ನಿಮ್ಮ ಮದುವೆಯಲ್ಲಿ ತೊಂದರೆ ಕಾಣಿಸ್ತಾ ಇತ್ತು, ಆದರೆ ಆ ಮದುವೆ ಒಂದು ಒಳ್ಳೆಯ ರೀತಿಯಲ್ಲಿ ಅಂತಿಮಗೊಳ್ಳುತ್ತೆ. ಅಂದರೆ ಮದುವೆಯ ಮೂಲಕ ಆ ಒಂದು ವಿಚಾರ ಕೊನೆಗೊಳ್ಳುತ್ತೆ. ಖಂಡಿತವಾಗಿ ಗುರುವಿನಲ್ಲಿ ಸಮರ್ಪಣೆಯಾಗ್ರಿ. ಗುರುವಿನ ಮಂದಿರಕ್ಕೆ ಕಡಲೆಬೇಳೆ ದಾನವನ್ನು ಮಾಡಿ. ನಿಮ್ಮ ವೈವಾಹಿಕ ಜೀವನವು ಸಿಹಿಯಾಗಿರುತ್ತೆ. ಆದರೆ ಹೊಂದಾಣಿಕೆ ಮತ್ತು ಅಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು. ನಾನು ಮೇಲು ನಾನು ಕೆಳಗೆ ಅನ್ನೋ ರೀತಿಲಿ ಯಾವತ್ತೂ ನೀವು ವಿರುದ್ಧ ದಿಕ್ಕಿಗೆ ಚಲನೆಯನ್ನು ಹೊಂದಬಾರ್ದು ಅನ್ನೋ ರೀತಿಲಿ ಬರ್ತದೆ. ಯಾರಾದರೂ ಪಾರ್ಟ್ನರ್ ಮೇಲೆ ಏನಾದರೂ ಕೆಲಸ ಮಾಡೋಣ ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದಾರಲ್ಲ, ಗುರುವಿನಲ್ಲಿ ಶರಣಾಗಿ ಅವರ ಜೊತೆ ನೀವು ಆ ಕೆಲಸದಲ್ಲಿ ಮುಂದುವರಿಬೋದು, ಖಂಡಿತ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಯಾರೋ ಹಣ ಕೊಡಬೇಕಾಗಿತ್ತು, ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅನ್ನೋ ರೀತಿಲಿ ನಿಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಅಂದರೆ ನಿಮ್ಮ ಪ್ರಾರ್ಥನೆ ತುಂಬ ಒಂದು ಪ್ರಬಲಕಾರಿಯಾಗಿದೆ. ಅಂದರೆ ನೀವು ಬಹಳ ಒಂದು ವಿಶ್ವಾಸವಿಟ್ಟು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದರೆ, ನಿಮ್ಮ ಕಷ್ಟವನ್ನು ಹೇಳ್ಕೊಂಡಿದ್ರೆ, ಹಾಗಾಗಿ ಇಲ್ಲಿ ಗುರುವು ಅವರ ಮನಸ್ಸಿಗೆ ಪರಿವರ್ತನೆಯನ್ನು ತಂದಿದ್ದಾರೆ. ಈ ತಿಂಗಳಲ್ಲಿ ನೀವು ಕುಲದೇವರ ದರ್ಶನ ಮಾಡ್ತೀರಿ ಅಂತ ಕೂಡ ಬರ್ತದೆ. ಹಾಗೆ ಕೆಲವರು ಶಿರಡಿಗೆ ಕೂಡ ಪ್ರಯಾಣ ಮಾಡ್ತೀರಾ, ಗುರುವು ನಿಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಶೇಷವಾದ ಒಂದು ಸಂದೇಶ ಸಿಗ್ತಾ ಇದೆ. ಪೂಜೆ ಮಾಡಬೇಕಾದ್ರೆ ಯಾವುದೋ ಒಂದು ರೀತಿಲಿ ಸ್ಪಂದಿಸ್ತಾ ಇದ್ದಾರೆ ಬಾಬಾ ನಿಮಗೆ ಹೂವಿನ ಪ್ರಸಾದ ಕೊಡುವುದರ ಮೂಲಕ, ಇಲ್ಲ ಕನಸಿನ ಥ್ರೂ ಅವರು ಬಂದು ನಿಮಗೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ. ಇದರಿಂದ ನಿಮಗೆ ಮನಸ್ಸಿಗೆ ಶಾಂತಿ ಸಿಕ್ಕಿದೆ, ಭರವಸೆ ಮೂಡ್ತಾ ಇದೆ, ಮುಂದೆ ಎಲ್ಲ ಒಳ್ಳೆಯದಾಗತ್ತೆ ಅಂತೇಳಿ. ಈಗ ಮನಸ್ಥಿತಿ ಎಷ್ಟೇ ಗೊಂದಲದಲ್ಲಿದ್ದರೂ ಕೂಡ ಮುಂದೆ ಎಲ್ಲ ಒಳ್ಳೆಯದಾಗತ್ತೆ, ಯಾಕಂದರೆ ನಾನು ಗುರುವಿನ ಶರಣದಲ್ಲಿದ್ದೀನಿ ಅನ್ನೋ ರೀತಿಲಿ ನಿಮಗೆ ಭರವಸೆ ಮೂಡ್ತಾ ಇದೆ. ಅಂದರೆ ನಿಮ್ಮ ಒಂದು ಸಕಾರಾತ್ಮಕ ಎನರ್ಜಿ ಅದನ್ನೇ ನಿಮಗೆ ಮತ್ತೆ ಮತ್ತೆ ಮರಳಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ತಾ ಇದೆ. ಸ್ವಲ್ಪ ಹೆಚ್ಚಾಗಿ ಉಳಿತಾಯವನ್ನು ಮಾಡ್ತೀರಾ ಈ ತಿಂಗಳಲ್ಲಿ. ನೀವು ಉಳಿತಾಯ ಮಾಡ್ತಾ ಇದ್ದೀರಾ, ಅದು ಸ್ವಲ್ಪ ಹೆಚ್ಚಾಗುತ್ತೆ, ಅನವಶ್ಯಕ ಖರ್ಚುಗಳು ಕಡಿಮೆ ಆಗ್ತವೆ.
ಕೆಲವರಿಗೆ ನಿಮ್ಮ ಸಹೋದರ ಮತ್ತು ಸಹೋದರರಿಂದ ಸಂಪೂರ್ಣ ಬೆಂಬಲ ಸಿಗುತ್ತೆ. ಯಾವುದೋ ಒಂದು ನ್ಯಾಯದ ವಿಚಾರದಲ್ಲಿ ನೀವೇನು ಮುಂದುವರಿತಾ ಇದ್ದೀರಲ್ಲ, ಅವರ ಸಹಾಯ ಕೂಡ ಇಲ್ಲಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತದೆ. ಇಲ್ಲಿ ನಿಮಗೆ ಗುರುವಿನ ಬಲ ಹೆಚ್ಚಾಗಿರೋದ್ರಿಂದ, ಅವರು ದೃಷ್ಟಿ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಮ ಆರೋಗ್ಯ ಕೂಡ ಶುಭವಾಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಸೂಚನೆ ಸಿಗ್ತಾ ಇದೆ. ನಿಮ್ಮ ಈಗಿನ ಮನಸ್ಥಿತಿಗೆ ತಕ್ಕ ಹಾಗೆ ಈಗ ನಿಮ್ಮ ಮನಸ್ಸಲ್ಲಿ ಏನೊಂದು ಆಲೋಚನೆಗಳು ಎದ್ದಿದ್ವಲ್ಲ, ಅದಕ್ಕೆ ಪರಿಹಾರದ ರೂಪದಲ್ಲಿ ಬಾಬಾ ಇಲ್ಲಿ ಕೆಲವು ಆಶೀರ್ವಾದ ಕೃಪೆಯನ್ನು ಕೂಡ ನೀಡಿದ್ದಾರೆ. ಹಾಗೆ ಎಚ್ಚರಿಕೆಯನ್ನು ಕೂಡ ನಿಮಗೆ ಸೂಚಿಸಿದ್ದಾರೆ, ಗೈಡೆನ್ಸ್ ಕೂಡ ನೀಡಿದ್ದಾರೆ. ಸ್ನೇಹಿತರೆ, ನೀವು ಅದರ ಆಧಾರದ ಮೇಲೆ ತಿರುವು ತಗೊಳ್ಳಿ. ಅಂದರೆ ಬಾಬಾರವರನ್ನು ನಂಬಿದ್ದೀರಾ, ದೈವಶಕ್ತಿಗಳ ಮೊರೆ ಹೋಗ್ತಾ ಇದ್ದೀರಾ ಅಂದರೆ ನೀವು ಅವರನ್ನೇ ನಂಬಬೇಕು. ಅಂದರೆ ಅವರ ಮಾತನ್ನು ಮೀರಿ ಮುಂದುವರಿಬಾರ್ದು. ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಅವರು ಆಗಾಗ ನಿಮ್ಮನ್ನು ಎಚ್ಚರಿಸ್ತಾರೆ. ಆ ವಿಚಾರದಲ್ಲಿ ಸ್ವಲ್ಪ ಜವಾಬ್ದಾರಿಯುತರಾಗಿ ಕೆಲಸ ಮಾಡಿ. ಗುರುವು ಇಲ್ಲಿ ಜ್ಞಾನ ಮತ್ತು ಹಣ, ಸಮೃದ್ಧಿ, ವಿವಾಹ, ಸಂತಾನ, ವಿವೇಕ ಇತ್ಯಾದಿಗಳನ್ನು ಪ್ರತಿನಿಧಿಸುವ ದೇವರಾಗಿದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಅವರಲ್ಲಿ ಈ ತಿಂಗಳಲ್ಲಿ ತುಂಬ ಶರಣಾದರೆ, ಅಂದರೆ ಅವರಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಖಂಡಿತ ಅದು ನಡೆಯುತ್ತೆ, ಗುರು ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ನೀವು ಹೇಳ್ತಾ ಇದ್ದರೆ ಖಂಡಿತವಾಗಿ ಅದೇ ಎನರ್ಜಿ ನಿಮಗೆ ಸಿಗ್ತಾ ಹೋಗುತ್ತೆ. ಇದರಿಂದ ನೀವು ಸಂಪತ್ತಿನಲ್ಲಿ ಒಂದು ವೃದ್ಧಿಯನ್ನು ಪಡ್ಕೊಳ್ತೀರಾ. ಹಾಗೆ ಪ್ರೀತಿಯ ಜೀವನದಲ್ಲಿ ಒಂದು ಒಳ್ಳೆಯ ಸಂತೋಷದ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ಅನುಭವಿಸ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ಬರ್ತಾ ಇದೆ. ಈ ತಿಂಗಳಲ್ಲಿ ನೀವು ಏನೊಂದು ಯೋಜನೆ ಹಾಕ್ಕೊಂಡಿರ್ತೀರಲ್ಲ, ಅದು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳುತ್ತೆ. ನಿಮ್ಮ ಯೋಜನೆ ಗುರುವಿನಲ್ಲಿ ಸಮರ್ಪಣೆ ಮಾಡಿ ಮುಂದುವರಿಯಿರಿ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವು ಸಂಬಂಧಗಳಲ್ಲಿ ವೈಯಕ್ತಿಕವಾಗಿ ಬಿರುಕು ಮೂಡಿದೆ, ಆದರೆ ಗುರುವಿನಲ್ಲೇ ಶರಣಾಗಬೇಕು, ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಬೇಕು ಅನ್ನೋ ರೀತಿಲಿ ಕೂಡ ಬರ್ತಾ ಇದೆ. ನ್ಯಾಯಾಲಯದಲ್ಲಿ ಏನೊಂದು ಪ್ರಕರಣಗಳಿದಾವಲ್ವ ನಿಮ್ಮವು, ಅದು ಆಸ್ತಿ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಅವು ಮುಕ್ತಿ ಪಡೆಯೋದ್ರೊಂದಿಗೆ ಧನ ಲಾಭವನ್ನು ಹೊಂದುವ ಶುಭಯೋಗ ನಿರ್ಮಾಣವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಮಾಡ್ತಾ ಇದ್ದಾರೆ. ಹಾಗೆ ಪ್ರೀತಿಯ ಜೀವನದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಪ್ರೀತಿ ಇನ್ನಷ್ಟು ಬಲಗೊಳ್ಳುತ್ತೆ, ಜೊತೆಗೆ ಹೊರಗಡೆ ಸುತ್ತಾಟ ಕೂಡ ಮಾಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಸಂಗಾತಿಯೊಂದಿಗೆ ಹೊರಗಡೆ ಸುತ್ತಾಡಲು ಕೆಲವು ಯೋಜನೆಯನ್ನು ನೀವು ರೂಪಿಸ್ಕೊಳ್ತೀರಾ, ಆಕಸ್ಮಿಕವಾಗಿ ಅವರಿಗೊಂದು ಸರ್ಪ್ರೈಸನ್ನು ನೀವು ಕೊಡ್ತೀರಾ. ತಿಂಗಳ ಕೊನೆ ನಿಮ್ಮ ಒಂದು ಹೊಸ ತಿಂಗಳ ಆರಂಭಕ್ಕೆ ಬಹಳ ಸ್ಫೂರ್ತಿ ನೀಡುತ್ತೆ. ಉತ್ಸಾಹದಾಯಕವಾಗಿ ನಿಮ್ಮ ಕೆಲಸದಲ್ಲಿ ನೀವು ಮುಂದೆ ಒರಿತೀರಾ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಸ್ನೇಹಿತರೊಂದಿಗೆ ಪಾರ್ಟಿಯನ್ನು ಆಯೋಜಿಸುವ ಬಗ್ಗೆ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀರಾ, ಆದರೆ ಎಚ್ಚರಿಕೆಯಿಂದ ಇರಿ. ಅಂದರೆ ಅತಿಯಾದರೆ ಅಮೃತವು ವಿಷ ಆಗುತ್ತೆ. ನಿಮ್ಮ ಲಿಮಿಟಲ್ಲಿ ನೀವು ಇರಬೇಕು ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಯಾವುದೇ ಒಂದು ಸಂತೋಷದ ಸಮಯವನ್ನು ನೀವು ಸಂಭ್ರಮಿಸ್ತೀರಾ ಅಂದರೆ ಅದು ತಪ್ಪಲ್ಲ, ಆದರೆ ಅದು ಇತಿಮಿತಿ ಮೀರಬಾರ್ದು ಅನ್ನೋ ರೀತಿಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಸ್ವಲ್ಪ ನೀವೇನಾದರೂ ತಪ್ಪು ನಿರ್ಧಾರಗಳನ್ನ ತಗೊಂಡ್ರೆ, ವೇಗವಾಗಿ ಮುಂದುವರಿಯೋ ಭರದಲ್ಲಿ ಏನಾದರೂ ಇನ್ನೊಬ್ಬರಿಗೆ ನೋವು ಮಾಡುವ ಹಾಗೆ ವರ್ತನೆ ಮಾಡಿದರೆ ಖಂಡಿತವಾಗಿಯೂ ಹೊಸ ವರ್ಷದ ಆರಂಭ ಬಹಳ ಒಂದು ರೀತಿಲಿ ಅಹಿತಕರವಾಗಿರುತ್ತೆ ಅನ್ನೋ ರೀತಿಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನೀವು ಬಹಳ ಒಂದು ಮನಸ್ಸನ್ನು ಹಿಡಿತದಲ್ಲಿಟ್ಕೊಳ್ಳಿ, ಮನಸ್ಸಿನ ಹಿಡಿತಕ್ಕೆ ನೀವು ಹೋಗಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಪ್ರೀತಿಯ ಜೀವನದಲ್ಲಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ನಿಮ್ಮ ಸಂಗಾತಿಯೊಂದಿಗೆ ಯಾವುದಾದ್ರೂ ಒಂದು ವಿಷಯಕ್ಕೆ ಮನಸ್ತಾಪ ಉಂಟಾಗಬಹುದು. ಹಾಗಾಗಿ ಮಾತುಕತೆಯ ಮೂಲಕ ವಿಚಾರಗಳನ್ನು ಸ್ಪಷ್ಟಪಡಿಸ್ಕೊಳ್ಳಿ, ಪರಿಸ್ಥಿತಿಯನ್ನು ಸುಧಾರಿಸಲು ಪ್ರಯತ್ನಿಸಿ. ಅಂದರೆ ಒಂದು ಹೊಸ ಆರಂಭಕ್ಕೆ ನೀವಿಬ್ಬರೂ ಕೂಡ ಸಹಕರಿಸಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಯಾವುದೇ ಕಾರಣಕ್ಕೂ ಆ ಸಣ್ಣ ಒಂದು ಸಮಸ್ಯೆಯನ್ನು ಇಲ್ಲ ಇನ್ನೊಬ್ಬರ ಮೂಲಕ ಮಧ್ಯ ಪ್ರವೇಶ ಮಾಡಿ ಉಂಟಾದ ಸಮಸ್ಯೆಯನ್ನು ನಿಮ್ಮ ಜೀವನದಲ್ಲಿ ದೊಡ್ಡದಾಗೋ ಹಾಗೆ ಬಿಟ್ಕೊಳ್ಬೇಡಿ. ನೀವೇ ಸ್ವಲ್ಪ ಸಂಯಮದಿಂದ ತಾಳ್ಮೆಯಿಂದ ಸುಧಾರಿಸ್ಕೊಳ್ಳಿ. ಅಲ್ಲಾಗುವ ಅನಾಹುತದಿಂದ ನೀವು ಅದನ್ನು ಪಾರು ಮಾಡಬೇಕು. ನಿಮ್ಮ ಶಕ್ತಿ ಆ ರೀತಿ ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತದೆ. ಹಾಗಾಗಿ ನೀವೇ ಸುಧಾರಿಸ್ಕೊಳ್ಳಿ. ಅದು ನಿಮ್ಮ ಸೋಲಲ್ಲ, ಒಂದು ಹೊಸ ಜೀವನಕ್ಕೆ, ಒಂದು ಹೊಸ ಅಧ್ಯಾಯಕ್ಕೆ, ಹೊಸ ತಿರುವಿಗೆ ಒಂದು ಒಳ್ಳೇದು ಮಾಡುತ್ತೆ. ಸೋತು ಕೂಡ ನೀವು ಗೆಲ್ಲಬೇಕು ಅನ್ನೋ ರೀತಿಲಿ ಬರ್ತಾ ಇದೆ. ಈ ತಿಂಗಳ ಕೊನೆಯಲ್ಲಿ ಒಂದು ಗೌರವ, ಒಂದು ಖ್ಯಾತಿಯ ವೃದ್ಧಿ ಆಗುತ್ತೆ ಕೆಲವರ ಎನರ್ಜಿ ಪ್ರಕಾರ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ಕೆಲವು ವ್ಯಕ್ತಿಯನ್ನು ನೀವು ಭೇಟಿಯಾಗುವ ಅವಕಾಶ ತುಂಬ ಇರುತ್ತೆ ಈ ತಿಂಗಳಲ್ಲಿ, ಈ ತಿಂಗಳ ಮೊದಲಿನಿಂದ ಕೊನೆಯವರೆಗೂ. ಇದರಿಂದ ನಿಮಗೆ ಭವಿಷ್ಯದಲ್ಲಿ ಒಂದು ಸಹಾಯ ಸಿಗುತ್ತೆ. ಆರ್ಥಿಕವಾಗಿರ್ಬೋದು, ಇಲ್ಲ ಒಂದು ವೈಯಕ್ತಿಕ ವಿಚಾರಗಳಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮಗೆ ಅವರಿಂದ ಸಹಾಯ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಸ್ಪಷ್ಟತೆ ಸಿಗುತ್ತೆ. ಗುರುವಿನಿಂದ ಹೀಲಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ ಸ್ಲೋಲಿ ಅಂದರೆ ನಿಧಾನವಾಗಿ ನ್ಯಾಯ ನಿಮ್ಮ ಪರವಾಗಿ ಆಗ್ತಾ ಇದೆ ಎನ್ನುವ ಸೂಚನೆ ಕೂಡ ನಿಮಗೆ ಸಿಗುತ್ತೆ. ಒಂದು ಅಧ್ಯಾಯವನ್ನು ಮುಗಿಸಿದಾಗ ಮಾತ್ರ ಇನ್ನೊಂದು ಅಧ್ಯಾಯದ ಕಡೆ ಹೋಗಲಿಕ್ಕೆ ಸಾಧ್ಯ. ಈಗಾಗಲೇ ನೀವು ಒಂದು ಕೆಟ್ಟ ಅಧ್ಯಾಯವನ್ನು ಅಂತ್ಯಗೊಳಿಸಿದ್ದೀರಾ ಅಂದರೆ ಆ ನೋವು, ಆ ಒಂದು ತಪ್ಪು ನಿರ್ಧಾರ ಎಲ್ಲವನ್ನು ಅಂತ್ಯಗೊಳಿಸಿ ಈಗ ಹೊಸ ಅಧ್ಯಾಯವನ್ನು ನಿಮ್ಮ ಜೀವನದಲ್ಲಿ ಶುರು ಮಾಡಿದರೆ ಇದು ನಿಮ್ಮ ಭವಿಷ್ಯವನ್ನು ಈ ಸಮಯದಲ್ಲಿ ಒಳ್ಳೆಯ ರೀತಿಯಲ್ಲಿ ರೂಪಿಸ್ತಾ ಇದೆ. ಇದರಿಂದ ನಿಮ್ಮ ಕುಟುಂಬ ಹಾಗೆ ನಿಮ್ಮ ಮಕ್ಕಳು ಪ್ರೇರಣೆಗೊಳ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಬರ್ತಾ ಇದೆ. ನಿಮಗೆ ಸೇರದವರಿಂದ ದೂರ ಇರ್ತೀರಾ ಅನ್ನೋ ರೀತಿಯಲ್ಲಿ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಕಾರ್ಮಿಕ್ ಸೈಕಲ್ಸ್ ಮುಗೀತಾ ಇದೆ. ಖಂಡಿತವಾಗಿ ನೀವು ನಿಮ್ಮ ಜೀವನಕ್ಕೆ ಒಂದು ಹೊಸ ಅತಿಥಿಯನ್ನು ಬರಮಾಡಿಕೊಳ್ಳುವ ಸಿದ್ಧತೆಯಲ್ಲಿ ಇದ್ದೀರಲ್ಲ, ಅದು ಪೂರ್ಣಗೊಳ್ಳುತ್ತೆ. ಟಾಕ್ಸಿಕ್ ಎನರ್ಜಿ ಕಟ್ಟಾಗಿದೆ. ಹಾಗಾಗಿ ನಿಮಗೆ ಒಂದು ಗೌರವ, ಒಂದು ಒಳ್ಳೆಯ ಕೆಲಸ, ಒಂದು ಪದವಿ, ಯಾರು ನಿಮ್ಮ ಬಗ್ಗೆ ಆಡ್ಕೊಳ್ತಿದಾರಲ್ಲ, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಇಲ್ಲ ಅಣ್ಣ ತಂಗಿ, ಅವನಿಗೆ ಕೆಲಸ ಇಲ್ಲ, ಸುಮ್ಮನೆ ವ್ಯರ್ಥ, ಪ್ರಯೋಜನ ಇಲ್ಲ, ಹಾಗೆ ಹೀಗೆ ಏನು ಮಾತಾಡ್ತಾಯಿದ್ರು ಅದು ದೂರವಾಗುತ್ತೆ. ಆ ಕಿರಿಕಿರಿ ಖಂಡಿತ ನಿಮಗೆ ಒಂದು ಒಳ್ಳೆಯದಾಗತ್ತೆ. ಟಾಕ್ಸಿಕ್ ಎನರ್ಜಿ ಕಟ್ಟಾಗಿದೆ ಅನ್ನೋ ರೀತಿಯಲ್ಲಿ ಸೂಚನೆ ಸಿಗ್ತಾ ಇದೆ. ಮ್ಯಾನಿಫೆಸ್ಟ್ ಮಾಡಿ ಒಳ್ಳೆಯದನ್ನು. ಒಂದು ಹಂತದ ಅಧ್ಯಾಯ ಕಂಪ್ಲೀಟ್ ಆಗಿದೆ. ಹೊಸ ಸೋಲ್ ಜರ್ನಿ ಈಗ ಶುರುವಾಗಿದೆ ಅನ್ನುವ ಸೂಚನೆ ಸಿಗ್ತಾ ಇದೆ. ಅದನ್ನು ಬಹಳ ಪಾಸಿಟಿವ್ ಆಗಿ ಸ್ವೀಕರಿಸಿ ಮುಂದೆ ಹೋಗಿ. ನಿಮ್ಮ ಹಿಂದಿನ ಜೀವನದ ನೋವನ್ನು, ತಪ್ಪುಗಳನ್ನು ಪದೇ ಪದೇ ನೆನಪು ಮಾಡ್ಕೊಳ್ಬೇಡಿ. ಅದು ಕೇವಲ ಪಾಠವಾಗಿರಲಿ. ನೀವು ಮುಂದೆ ಹೋಗಲಿಕ್ಕೆ ಅದು ನಿಮ್ಮನ್ನು ಮುಂದೆ ತಳ್ಳಬೇಕು, ಆ ರೀತಿಯಾಗಿರಬೇಕೆ ಹೊರತು ನಿಲ್ಲಿಸಬಾರ್ದು. ಆ ರೀತಿ ಯೋಚಿಸಬೇಡಿ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜನ್ನು ಕಳಿಸ್ತಾ ಇದ್ದಾರೆ. ಹಾಗೆ ನೀವು ಬಾಬಾರವರನ್ನು ಪೂಜಿಸ್ತಾ ಇದ್ದೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರಾ, ಭಗವದ್ಗೀತೆ ಓದ್ತಾ ಇದ್ದೀರಾ, ಪ್ರಕೃತಿಯನ್ನು ಪ್ರೀತಿಸ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಹೊಂದಿದ್ದೀರಾ, ಇದೆಲ್ಲವೂ ನಿಮ್ಮನ್ನು ಹೀಲ್ ಮಾಡಿದೆ. ಹಾಗೆ ಅವರಿಂದ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿ ಸಿಗ್ತಾ ಇರೋದ್ರಿಂದ ಪರಿವರ್ತನೆಗಳು ಸಿಗ್ತವೆ. ಇದೇ ತಿಂಗಳಲ್ಲಿ ನೀವು ಒಂದು ಗಿಡವನ್ನು ಖರೀದಿ ಮಾಡ್ತೀರಾ, ಇಲ್ಲ ಉಡುಗೊರೆಯ ಮೂಲಕ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಅದು ನಿಮಗೆ ಒಂದು ತುಂಬ ಹೈ ಎನರ್ಜಿಯನ್ನು ನಿಮ್ಮ ಜೀವನಕ್ಕೆ, ನಿಮ್ಮ ಮನೆಗೆ ತಂದುಕೊಡುತ್ತೆ. ಅದನ್ನು ಪ್ರೀತಿಯಿಂದ ಸ್ವಾಗತ ಮಾಡಿ ಮಹಾಲಕ್ಷ್ಮೀ ನಾರಾಯಣರ ರೂಪದಲ್ಲಿ ಅನ್ನೋ ರೀತಿಲಿ ಬರ್ತಾ ಇದೆ. ಒಂದು ಯಾವುದೋ ಪ್ರಾಣಿಗೆ ನೀವು ನಾಳೆ ಆಗಿರ್ಬೋದು, ನಾಡ್ದಾಗಿರ್ಬೋದು, ನಿಮ್ಮ ಕೈಲಾದರೆ ನೀವೇ ಒಂದು ಚಪಾತಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿ ಆ ಪ್ರಾಣಿ ಪಕ್ಷಿಗೆ ಕೊಡಿ ಅನ್ನೋ ರೀತಿಲಿ ಬರ್ತದೆ. ಇದು ಅವಶ್ಯಕವಾಗಿದೆ ಬಹಳ. ಈ ಪ್ರೊಸೀಜರ್ ನಿಮ್ಮ ಜೀವನದಲ್ಲಿ ನಿಮಗೆ ಅನೇಕ ರೀತಿಯ ಹಳೆಯ ಕರ್ಮದಿಂದ ನಿವೃತ್ತಿ ಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏನು ಒಂದು 10 ನಿಮಿಷ ಸಮಯ ಕೊಟ್ಟರೆ ಸಾಕು 2 ಚಪಾತಿ ಮಾಡಲಿಕ್ಕೆ. ಮಾಡಿ ಅದನ್ನು ನಾಯಿಗಾಗಿರ್ಬೋದು, ಇನ್ಯಾವುದೇ ರೀತಿ ಪ್ರಾಣಿ ಪಕ್ಷಿಗಳಿಗೆ, ಒಂದು ಕೊಳದ ಬಳಿ ಹೋಗ್ತೀನಿ ಅಂದರೆ ಮೀನುಗಳಿಗೆ ಈ ರೀತಿ ಕೊಡ್ಬೋದು ಅನ್ನೋ ರೀತಿಲಿ ಬರ್ತದೆ. ಕಾಗೆಗೆ, ಗುಬ್ಬಿಗೆ ಖಂಡಿತ ಮಾಡಿ, ತುಂಬ ಒಳ್ಳೆಯದು. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಾನು ನಿಮಗೆ ಒಂದು ಮಾಧ್ಯಮವಾಗಿ, ಒಂದು ಮುಂದಿನ ಒಂದು ದಾರಿಯಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನಿರಂತರವಾಗಿ ನಿಮ್ಮ ಜೀವನದಲ್ಲಿ ನಾನು ನಿಮ್ಮ ಜೊತೆನೇ ಸಾಕ್ತಾ ಇದ್ದೀನಿ. ಯಾವುದು ತಪ್ಪು ಯಾವುದು ಸರಿ ಅನ್ನೋ ರೀತಿಯಲ್ಲಿ ನಿಮಗೆ ಅರಿವು ಪಾಠಗಳನ್ನು ಕಲಿಸ್ತಾ ಇದ್ದೀನಿ. ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನುವ ಭರವಸೆಯನ್ನು ಕೂಡ ನಾನು ಆಗಾಗ ಮೂಡಿಸ್ತಾ ಇದ್ದೀನಿ. ಕಷ್ಟಗಳಿರಲಿ, ದುಃಖಗಳಿರಲಿ, ಅವೆಲ್ಲವೂ ಇರಲೇಬೇಕು. ಇದ್ದಾಗಲೇ ಮನುಷ್ಯನ ಜೀವನ ಒಂದು ಸಾರ್ಥಕತೆ ಕಡೆ ಹೋಗಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ನೀಡ್ತಿದ್ದಾರೆ, ಹಾಗೆ ಸಮಾಧಾನ ಮಾಡ್ತಿದ್ದಾರೆ, ಹಾಗೆ ಪ್ರೇರಣೆ ಕೂಡ ನೀಡ್ತಿದ್ದಾರೆ. ನನಗೆ ಎದುರಿಸೋಕ್ಕಾಗಲ್ಲ ಅಂತೇಳಿ ಹೇಳಬಾರ್ದು, ನೀವು ಧೃತಿಗೆಡಬಾರ್ದು, ನಾನು ನಿಮ್ಮ ಜೊತೆಗಿದ್ದೀನಿ ಅನ್ನುವ ಭಾವನಾತ್ಮಕ ಒಂದು ಸ್ಪಂದನೆ ಇದೆಯಲ್ಲ, ಅದು ನಿಮಗೆ ಎಲ್ಲ ರೀತಿಯ ಪಾಸಿಟಿವ್ ಎನರ್ಜಿಯನ್ನು ತುಂಬೋದ್ರ ಜೊತೆಗೆ ನೀವು ಕೆಲವು ಪರಿಸ್ಥಿತಿಗಳನ್ನು, ಕೆಲವು ಜನರನ್ನು ಎದುರಿಸಿ ನೀವು ನಿಮ್ಮ ಜೀವನದಲ್ಲಿ ಗೆಲುವನ್ನು ಪಡ್ಕೊಳ್ತೀರಾ, ಸುಧಾರಣೆಯನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಬರ್ತಾಯಿದೆ. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಏನು ನಿಮಗೊಂದು ಕೊರಗಿದೆಯಲ್ಲ ಅದು ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ. ಯಾಕಂದರೆ ಹೊಸ ಅಧ್ಯಾಯ ಶುರು ಮಾಡಿದ್ದೀರಾ, ಅವರ ಪರವಾಗಿ ಒಂದು ಪ್ರಾರ್ಥನೆ ಮಾಡೋದು, ದೀಪಾರಾಧನೆ ಮಾಡೋದು, ಹಾಗೆ ಒಂದು ಸೇವೆ ಮಾಡೋದು, ಅವ್ರಿಗೆ ಬ್ಲೆಸ್ಸಿಂಗ್ ನೀಡೋದು, ಪದೇ ಪದೇ ಈಗ ಅವರನ್ನು ನೀವು ಹೀಯಾಳಿಸ್ತಾ ಇಲ್ಲ, ಇಲ್ಲಾಂದರೆ ನಮ್ಮ ಮಕ್ಕಳು ಹಾಗೆ ಹೀಗೆ ಅಂತೇಳಿ ಬೈತಾ ಇಲ್ಲ, ಈಗ ಅವ್ರಿಗೆ ಹೇಗಾದರೂ ಮಾಡಿ ಸರಿ ದಾರಿಗೆ ತರಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲೇ ಅವ್ರು ಹಾಗಿರಬೇಕು ಹೀಗಿರಬೇಕು ಅಂತೇಳಿ ಒಂದು ಅನುಭವದ ಮೂಲಕ ಕಲ್ಪನೆ ಮಾಡ್ಕೊಳ್ತಿದ್ದಾರಲ್ಲ, ಅದು ಸತ್ಯವಾಗುತ್ತೆ. ಅಂದರೆ ಅದನ್ನೇ ಮ್ಯಾನಿಫೆಸ್ಟ್ ಅನ್ನೋದು, ಅದನ್ನೇ ಮಾಡಬೇಕು. ಯಾವಾಗಲೂ ನಿಮ್ಮ ಮಕ್ಕಳನ್ನು ಕೀಳರಿಮೆಯಿಂದ ನೋಡಬಾರ್ದು, ಇನ್ನೊಬ್ಬರಿಗೆ ಅನುಕರಣೆ ಮಾಡಬಾರ್ದು, ಅದು ಅವರಿಗೂ ತೊಂದರೆ ಆಗುತ್ತೆ. ಅದನ್ನೇ ನೀವು ಮ್ಯಾನಿಫೆಸ್ಟ್ ಮಾಡಿದಾಗ ಹಾಗಾಗತ್ತೆ. ಹಾಗಾಗಿ ಆ ರೀತಿ ಮಾಡಬೇಡಿ. ನೀವು ನಿಮ್ಮ ಮಕ್ಕಳನ್ನು ಯಾವ ರೀತಿ ನೋಡಬೇಕು ಅಂತೇಳಿ ಸಮಯದಲ್ಲಿ ಬಯಸ್ತಾ ಇದ್ರಲ್ಲ, ಅದನ್ನೇ ಕಲ್ಪನೆ ಮಾಡಿಕೊಂಡು ಅದನ್ನೇ ಅನುಭವಕ್ಕೆ ಇಳಿಸಿ ಅದು ಸತ್ಯವಾಗತ್ತೆ. ಆ ಶಕ್ತಿ, ಆ ಎನರ್ಜಿ ಅವರಿಗೆ ಕನೆಕ್ಟ್ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಗುರುವಿನಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟಿರೋ ಅಷ್ಟೇ ನಿಮ್ಮ ಜೀವನ ಬೆಳಕಿನತ್ತನೇ ಸಾಗತ್ತೆ. ಜೀವನ ಅಂದಮೇಲೆ ಕತ್ತಲೆ, ಬೆಳಕು, ಏರಿಳಿತಗಳು ಇದ್ದೇ ಇರ್ತವೆ. ಆದರೆ ಗುರು ನಿಮಗೆ ಆ ಕತ್ತಲೆಯಿಂದ ಹೊರಗೆ ಬರುವ ಮಾರ್ಗವನ್ನು ತೋರಿಸ್ತಾನೆ ಹೋಗ್ತಾರೆ. ಹಾಗಾಗಿ ಗುರುವಿನ ಶರಣದಲ್ಲಿ ನೀವಿರೋದನ್ನು ಮರಿಬೇಡಿ. ಅಂದರೆ ಎಷ್ಟೇ ಏನೇ ಸಮಸ್ಯೆಗಳು ಎದುರಾದರೂ ಅವರ ನಾಮಸ್ಮರಣೆ ನಿಮಗೆ ಬಲ ನೀಡುತ್ತೆ. ಹಾಗಾಗಿ ಮಾಡ್ತಾನೆ ಇರಿ ಅನ್ನೋ ರೀತಿಲಿ ಬರ್ತಾ ಇದೆ. ನೀವೇನು ನಿಮ್ಮ ಜೀವನದ ಬಗ್ಗೆ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ದೀರಲ್ಲ, ಅದನ್ನು ಕೂಡ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಆ ಪ್ಲ್ಯಾನ್ ಸರಿ ಇದೆಯಾ ಇಲ್ಲ, ಅದರಲ್ಲಿ ಏನಾದ್ರು ಚೇಂಜಸ್ ತರಬೇಕಾ, ಎಲ್ಲದನ್ನು ಆ ಗುರು ನಿರ್ವಹಣಾ ಮೂಲಕ ಅದನ್ನು ಸರಿ ಮಾಡಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ತಾರೆ. ಸುಂದರವಾಗಿ, ಅಚ್ಚುಕಟ್ಟಾಗಿ, ಸರಳವಾಗಿ, ನೆಮ್ಮದಿಯುತವಾಗಿ, ಆರೋಗ್ಯಯುತವಾಗಿ ಅನ್ನೋ ರೀತಿಯಲ್ಲಿ ಬರ್ತದೆ. ನಾಳೆ ಹುಣ್ಣಿಮೆ ಇರೋದ್ರಿಂದ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ನಿಮ್ಮ ಒಂದು ಇಚ್ಛೆಯನ್ನು ಒಂದಿದೆಯೋ ಎರಡು ಇದೆಯೋ ಅದನ್ನು ಒಂದು ಬಿಳಿಯ ಪೇಪರ್ ಮೇಲೆ ಬರೆದು ಅದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ. ಒಂದು ಈ ರೀತಿ ಒಂದು 5 ದಿನಗಳ ಕಾಲ, 9 ದಿನಗಳ ಕಾಲ ಮಾಡಿ ಅದನ್ನು ದಿನನಿತ್ಯ ಓದಬೇಕು. ನನ್ನ ಇಚ್ಛೆ ಈಡೇರಿದೆ ಅನ್ನೋ ರೀತಿಲಿ ಮ್ಯಾನಿಫೆಸ್ಟ್ ಮಾಡಬೇಕು, ಗುರುವಿಗೆ ಸಮರ್ಪಣೆ ಮಾಡಬೇಕು. ಹಾಗೆ ಅದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಅನುಭವಿಸುವ ಮೂಲಕ ಮಲ್ಕೊಂಡ್ರೆ ಖಂಡಿತವಾಗಿಯೂ ಅದು ಸಿದ್ಧಿಯಾಗತ್ತೆ. ಅಂದರೆ ನಿಮ್ಮ ಎನರ್ಜಿ ಯಾವ ರೀತಿ ಅದಕ್ಕೆ ಒಂದು ಸ್ಪಂದನೆ ನೀಡಿರುತ್ತೋ ಅದರ ಎನರ್ಜಿ ಕೂಡ ನಿಮಗೆ ಸೇರುತ್ತೆ. ಆಗ ಬ್ರಹ್ಮಾಂಡ ಆ ಎನರ್ಜಿಯನ್ನು ಸಾಕಾರಗೊಳಿಸ್ಕೊಡುತ್ತೆ, ನಿಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸಿ ಅದಕ್ಕೆ ಸಂದೇಶ ಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಇಚ್ಛೆಯನ್ನು ಏನಿದೆಯೋ, ಮದುವೆದೋ ಇಲ್ಲ ಸಂತಾನದ್ದೋ, ಖಂಡಿತ ನನಗೆ ಈ ತಿಂಗಳಲ್ಲಿ ಆಗತ್ತೆ, ನನಗೆ ಗುರು ಆಶೀರ್ವಾದ ಮಾಡಿದರೆ, ನಮ್ಮ ಕುಲದೇವರ ಆಶೀರ್ವಾದ ಮಾಡಿದರೆ, ನಾನು ಏನೊಂದು ಕೆಟ್ಟ ಕರ್ಮವನ್ನು ಮಾಡಿದ್ನಲ್ಲ ಸಂಚಿತ ಕರ್ಮದಲ್ಲಿ ಹಿಂದಿನ ಜನ್ಮದಲ್ಲಿ, ಅದೆಲ್ಲವೂ ಈಗ ಅದರ ಭಾರವನ್ನು ಕಳೆದುಕೊಳ್ಳೋಕ್ಕೆ ನಾನು ಎಲ್ಲ ರೀತಿಯಲ್ಲೂ ತಯಾರಿ ನಡೆಸಿದ್ದೀನಿ. ಗುರುವು ನನಗೆ ಅನುಗ್ರಹಿಸಿ ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ಖಂಡಿತ ನನಗೆ ನಮ್ಮ ಮನೆಯಲ್ಲಿ ಒಂದು ವರ್ಷದೊಳಗೆ ಒಂದು ಮಗು ಬರುತ್ತೆ, ನನಗೆ ಈ ವರ್ಷ ಮದುವೆ ಆಗುತ್ತೆ, ಈ ರೀತಿ ಎಲ್ಲ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿ ಯಾವುದಾದ್ರೂ ಒಂದು 2-3 ಇಚ್ಛೆಯನ್ನು ಅಷ್ಟೇ ಬರ್ಕೊಳ್ಳಿ, ತುಂಬ ಗೌಜ್ ಮಾಡ್ಕೊಳ್ಬೇಡಿ ಎಲ್ಲವನ್ನು ಬರೆದು ಅದನ್ನೇ ದಿನನಿತ್ಯ 9 ದಿನಗಳ ಕಾಲ ಮ್ಯಾನಿಫೆಸ್ಟ್ ಮಾಡಿ ನಂತರ ಅದನ್ನು ಒಂದು ದಿನ ಸ್ವಲ್ಪ ಬೆಂಕಿಗೆ ಹಾಕಿ ಸುಟ್ಟು ಅದರ ಗಾಳಿಗೆ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಊದ್ಬಿಡಿ. ಖಂಡಿತವಾಗಿಯೂ ಅದರೊಳಗೆ ನಿಮಗೆ ಆ ಕೆಲಸ ಆಗ್ಬೋದು, ಆ ಶುಭ ಸುದ್ದಿ ನಿಮಗೆ ಸಿಗ್ಬೋದು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಎನರ್ಜಿ ಫೀಲ್ ಆಗ್ತಾ ಇದೆ. ಖಂಡಿತ ಇದನ್ನು ಮಾಡಿ 21 ದಿನದ ಒಳಗೆ ನಿಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಆಧ್ಯಾತ್ಮಿಕತೆಯಲ್ಲಿ ನಿಮ್ಮನ್ನು ತುಂಬ ತೊಡಗಿಸ್ಕೊಂಡಿದ್ದೀರಾ, ಪುಸ್ತಕಗಳ ಕಡೆ ಗಮನ ಹರಿಸ್ತಾ ಇದ್ದೀರಾ, ಹೂವನ್ನು ನೋಡ್ತಾ ಇದ್ದೀರಾ, ಹೂಗಳ ಗಿಡಗಳನ್ನು ಸಂರಕ್ಷಿಸ್ತಾ ಇದ್ದೀರಾ. ಅಂದರೆ ಅದರ ಹತ್ತಿರ ಮಾತನಾಡುವ ಮೂಲಕ ಅವುಗಳನ್ನು ಹಿಂದೆ ಮುಂದೆ ತಿರುಗಿಸ್ತಾ ಗಿಡಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಅವುಗಳಿಗೆ ನೀರು ಉಣಿಸ್ತಾ ಇದ್ದೀರಾ, ಸಕಾಲಕ್ಕೆ ಸರಿಯಾಗಿ ಅವುಗಳ ಒಂದು ಪಾಲನೆ ಪೋಷಣೆ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದೇ ರೀತಿ ಆ ಗಿಡಗಳ ಎನರ್ಜಿ ಕೂಡ ನಿಮ್ಮ ಜೊತೆ ಕನೆಕ್ಟ್ ಆಗ್ತದೆ. ನಿಮ್ಮಲ್ಲಿರುವ ಒಂದು ದೋಷಗಳನ್ನು ನಿವೃತ್ತಿಗೊಳಿಸ್ಕೊಳ್ಳೋಕ್ಕೆ ದಾರಿ ತೋರಿಸ್ಕೊಡ್ತಾ ಇದೆ ಅನ್ನೋ ರೀತಿಲಿ ಬರ್ತದೆ. ನೀವು ಅದನ್ನು ಹೇಗೆ ಪಾಲನೆ ಪೋಷಣೆ ಮಾಡ್ತಿದ್ರೆ ಅದು ನಿಮ್ಮ ಕುಟುಂಬವನ್ನು ಕೂಡ ಅದೇ ರೀತಿ ಪಾಲನೆ ಪೋಷಣೆ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಬ್ಲೆಸ್ಸಿಂಗ್ ನೀಡ್ತಾ ಇದೆ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಒಂದು ನವಿಲುಗರಿ, ಇಲ್ಲ ಅಂದರೆ ಒಂದು ಪಕ್ಷಿಯ ಪುಕ್ಕ, ಹಾಗೆ ಯಾರೋ ಹೂ ತಂದು ಕೊಡೋದಾಗಿರ್ಬೋದು, ಈ ರೀತಿ ಕೆಲವು ಉಡುಗೊರೆಗಳು ನಿಮಗೆ ಸಿಗ್ತವೆ ಈ ತಿಂಗಳಲ್ಲಿ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನಾಳೆ ಸಾಧ್ಯವಾದರೆ ಬೆಳ್ಳಿ ಲೋಟದಲ್ಲಿ ನೀರನ್ನು ತುಂಬಿಸಿ ಚಂದ್ರನ ಬೆಳಕಲ್ಲಿ ಇಟ್ಟು ಒಂದು ಮ್ಯಾನಿಫೆಸ್ಟ್ ಮಾಡಿ ಆ ನೀರನ್ನು ಕುಡಿದ್ರೆ ನಿಮ್ಮ ದೇಹ ಶುದ್ಧೀಕರಣಗೊಳ್ಳುತ್ತೆ, ನಿಮ್ಮ ಇಚ್ಛೆ ಪೂರ್ಣಗೊಳ್ಳುತ್ತೆ, ಹಾಗೆ ಆರೋಗ್ಯ ಶುದ್ಧವಾಗುತ್ತೆ. ಅಂದರೆ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ. ಇದನ್ನು ಮರಿಬೇಡಿ, ಯಾಕಂದರೆ ಕಾಸ್ಮಿಕ್ ಎನರ್ಜಿ ಇರುತ್ತೆ ಚಂದ್ರನ ಕಿರಣಗಳಲ್ಲಿ. ಈ ವಿಚಾರವನ್ನು ತಪ್ಪದೆ ಮಾಡಿ. ನಾಳೆ ಬೆಳ್ಳಿ ಲೋಟ ಇಲ್ಲ ಅಂದರೆ ಯಾವುದೋ ಒಂದು ಲೋಟದಲ್ಲಿ ನೀರನ್ನು ಇಟ್ಟು ಆ ನೀರನ್ನು ಕೈಯಲ್ಲಿ ಹಿಡಿದು ಚಂದ್ರನ ಬೆಳಕು ಅದರಲ್ಲಿ ಬೀಳುವ ಹಾಗೆ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆ ಪೂರ್ಣವಾಗಬೇಕು, ನಾನು ಕಂಡ ಕನಸು ನನಸಾಗತ್ತೆ ಅನ್ನೋ ರೀತಿಲಿ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತ ಈ ಪ್ರಕೃತಿ ನಿಮಗೆ ಸಹಕರಿಸುತ್ತೆ. ಯಾಕಂದರೆ ಆ ಪ್ರಕೃತಿಯಲ್ಲಿ ನೀವೀಗ ಒಂದು ಜೀವಕಳೆಯನ್ನು ಕಂಡಿದ್ದೀರಾ, ಹಾಗಾಗಿ ಅದು ಕೂಡ ಈಗ ನಿಮಗೆ ಸ್ಪಂದಿಸ್ತಾ ಇದೆ ಸ್ನೇಹಿತರೆ, ಮರಿಬೇಡಿ.
ರಾತ್ರಿ ಮಲಗೋದಕ್ಕಿಂತ ಮೊದಲು ಹೀಗೆ ಮಾಡಿ ಪ್ರೇ ಮಾಡಿ ನಿಮ್ಮ ಮನೆಯವರೆಲ್ಲರೂ ಆ ನೀರನ್ನು ಕುಡಿಬೋದು ಪ್ರಸಾದದ ಮೂಲಕ. ಇಲ್ಲ ನಾನು ಒಬ್ಬಳೇ ಮಾಡ್ತೀನಿ, ಯಾರಿಗೂ ನಂಬಿಕೆ ಇಲ್ಲ ಅಂದರೆ ನೀವು ಕೂಡ ಒಬ್ಬರೇ ಮಾಡ್ಕೊಳ್ಬಹುದು. ಖಂಡಿತ ಕಾಸ್ಮಿಕ್ ಎನರ್ಜಿ ನಿಮಗೆ ನಾಳೆ ತುಂಬ ಹೈ ಇರೋದ್ರಿಂದ ನಿಮ್ಮ ಮ್ಯಾನಿಫೆಸ್ಟ್ ಈಡೇರುತ್ತೆ. ಹಾಗೆ ನಿಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ನಿರಾಳತೆ ಮೂಡುತ್ತೆ. ಒಂದು ಏನು ಭಾವನಾತ್ಮಕವಾಗಿ ತುಂಬ ಒತ್ತಡದಲ್ಲಿದ್ದೀರಲ್ಲ, ಆ ಒತ್ತಡ ಕಡಿಮೆ ಆಗುತ್ತೆ. ಅಂದರೆ ನಿಮಗೆ ನಾಳೆ ಬೆಳಗ್ಗೆ ಏನು ಮಾಡಬೇಕು ಅನ್ನೋ ರೀತಿಲಿ ಒಂದು ದಾರಿ ಕೂಡ ಕಾಣುತ್ತೆ. ಖಂಡಿತ ನಿಮಗೆ ಇಲ್ಲಿ ಗುರು ಹಾಗೆ ಒಂದು ದೈವಶಕ್ತಿಗಳಾಗಿರ್ಬೋದು, ನಿಮ್ಮ ಕುಲದೇವತೆಗಳಾಗಿರ್ಬೋದು, ನಿಮ್ಮ ಪೂರ್ವಜರಾಗಿರ್ಬೋದು, ಎಲ್ಲ ರೀತಿಯಲ್ಲೂ ನಿಮಗೆ ಈಗ ಸ್ಪಂದಿಸ್ತಾ ಇರೋದ್ರಿಂದ, ಅಂದರೆ ನೀವು ಅವರ ಬೆಲೆಯನ್ನು ತಿಳ್ಕೊಂಡು ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಲ್ಲ, ಆಗಾಗ ಅವರು ಏನೋ ನಿಮಗೆ ಬಿಟ್ಟು ಹೋಗಿರೋ ಒಂದು ಮನೆ ಆಗಿರ್ಬೋದು, ಏನೋ ಒಂದು ನಿಮಗೋಸ್ಕರ ಮಾಡಿ ಹೋಗಿರೋದನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದು ಅವರಿಗೆಲ್ಲೋ ಒಂದು ರೀತಿಲಿ ನನ್ನ ಒಂದು ಶ್ರಮಕ್ಕೆ ಸಾರ್ಥಕತೆ ಸಿಕ್ತು ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಹಾಗಾಗಿ ನಿಮಗೆ ತುಂಬ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಬರ್ತದೆ, ತುಂಬ ಒಳ್ಳೆಯದಾಗತ್ತೆ ಅನ್ನೋ ರೀತಿಲೇ ಇಲ್ಲಿ ಫೀಲ್ ತುಂಬ ಎನರ್ಜಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಹಿತಿ ಅಂದರೆ ಬಾಬಾರವರು ಹಾಗೆ ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಮನಸ್ಥಿತಿಗೆ ಕನೆಕ್ಟ್ ಆಗಿ ಇಲ್ಲಿ ವಿಚಾರಗಳ ಮಾಹಿತಿ ನಿಮ್ಮ ಮನ ಮುಟ್ಟಿದರೆ ಖಂಡಿತವಾಗಿಯೂ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಗುರುವಿಗೆ ಒಂದು ನಮನ ಸಲ್ಲಿಸುವುದನ್ನು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.